ನಾನು ಅದೇ ಅಂದೆ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಸಂಜೆ ವಿಡಿಯೋ ಅಪ್ಲೋಡಿಗೆ ಅಂತ ಬಂದಿದ್ವಿ. ಅಲ್ಲಿ ವಿಮಾನ ಹೋಗ್ತಾ ಇತ್ತು. ನಾವಿದಕ್ಕೆ ಬಾಲ್ ವಿಮಾನ ಅಂತ ಕರೀತಾ ಇದ್ವಿ. ನೋಡ್ದಲ್ಲ, ಹಾಗೆ ಅದನ್ನು ಕೂಡ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಆದರೆ ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋದಲ್ಲಿ. ನಾನು ಕಾಣುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿ ಬಂದಿದೆ. ನಾವೆಲ್ಲ ಆವಾಗ ಹಳ್ಳೀಲಿ ಫಸ್ಟ್ ವಿಮಾನ ಹೋದ ತಕ್ಷಣ ಹೊರಗಡೆ ಬಂದು ನಿಂತ್ಕೊಂಡು ನೋಡ್ತಾ ಇದ್ವಿ. ನೀವು ಯಾರಾದರೂ ಹಾಗೆ ಮಾಡ್ತಿದ್ರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ಚೆನ್ನಾಗಿ ಮಳೆ ಹೊಯ್ದಿದೆ. ಈ ಮಳೆ ಟೈಮಲ್ಲೂ ಮಳೆ ಆಗುತ್ತೆ ಅಂದರೆ ಆಶ್ಚರ್ಯ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಈ ಹೊರಗಡೆ ವಾತಾವರಣ ನೋಡೋದಕ್ಕೆ ಒಂದು ಚೆಂದ. ಅದು ಮಳೆ ಬಂದಾಗಂತೂ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನಮಗೆ ಮಾತ್ರ ಚೆನ್ನಾಗಿ ಅನಿಸುತ್ತೆ, ಆದರೆ ರೈತರ ಜೀವನ ಒಂಥರ ಅಲ್ಲೋಲ ಕಲ್ಲೋಲ ಆದಂಗೆ ಆಗಿದೆ. ಹಾಗೆ ಇವತ್ತು ಅಮ್ಮ ಸಾಗರ ಹೋಗ್ತಾಯಿದ್ದಾರೆ, ಯಾಕೆ ಏನು ಅಂತ ಆಮೇಲೆ ಹೇಳ್ತೀನಿ. ಈಗ ಫಸ್ಟು ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಅಮ್ಮ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿದ್ರು. ಈಗ ನಾನು ಬಿಸಿ ನೀರನ್ನು ಕುಡಿದ್ಬಿಟ್ಟು ಆ ನಂತರ ಉಳಿದಿರೋ ಕೆಲಸನ ಮಾಡ್ಕೊತೀನಿ. ಫಸ್ಟ್ ಎದ್ದ ತಕ್ಷಣ ನಾನು ವಿಡಿಯೋದ್ದು ನೆನ್ನೆದು ಏನೇನು ಆಗಿದೆ ಅನ್ನೋದನ್ನು ಫಸ್ಟ್ ಒಂದು ಸಲ ನೋಡ್ತೀನಿ. ಎಷ್ಟು ವ್ಯೂಸ್ ಆಗಿದೆ, ಆಮೇಲೆ ಎಷ್ಟು ರೆವೆನ್ಯೂ ಜನ್ರೇಟ್ ಆಗಿದೆ ಅನ್ನೋದನ್ನು ಕೂಡ ಬೆಳಗ್ಗೆ ಎದ್ದ ತಕ್ಷಣ ನೋಡೋದು ಫಸ್ಟು ಅದೇ ಕೆಲಸ ನಂದು. ಯಾಕಂದರೆ ಇಲ್ಲಂತೂ ನೆಟ್ವರ್ಕ್ ಸಿಗೋದೇ ಇಲ್ಲ. ಇಲ್ಲಿ ಹೊರಗಡೆ ಬಂದರೆ ಅವಾಗವಾಗ ಸಿಗುತ್ತೆ ಅಷ್ಟೇ. ಒಂದೊಂದು ಸಲ ಸಿಗುತ್ತೆ, ಒಂದೊಂದು ಸಲ ಸಿಗೋದಿಲ್ಲ.
Hello, good morning, welcome back to the channel Krupa Malnad. ನಾನು ಕೃಪಾ. ಸಣ್ಣದಾಗಿ ಮಳೆ ಬರ್ತಾ ಇದೆ, ಈಗ ನಿಲ್ತು ಅನಿಸುತ್ತೆ. ನಾನು ಎದ್ದಾಗ ಮಳೆ ಬರ್ತಾ ಇತ್ತು. ಇವತ್ತು ಅಮ್ಮ ಸಾಗರ ಹೋದರು, ಅವ್ರದ್ದು ಚೆಕಪ್ ಇರುತ್ತಲ್ಲ 3 ಮಂತ್ಸಿಗೆ ಒಂದು ಸಲ, ಅದು ಅಲ್ಲಿಗೆ ಹೋದರು. ತಮ್ಮ ಅದೇ ಬಿಡ್ತೀನಿ ಅಂತ ಹೋದ. ಇಲ್ಲಿ ಹಿರಳೆ ಅಂತ ಇದೆ, ಅಲ್ಲಿ ಬಸ್ ಬರುತ್ತೆ. ನಾವೆಲ್ಲ ಕಾಲೇಜಿಗೆ ಹೋಗ್ತಾ ಫಸ್ಟ್ PU second PU ನಾವು ಹಿರಳೆ ಮೇಲೆ ಓಡಾಡಿದ್ದು, ಆಮೇಲೆ ಹೊಸಬಾಳೆ ಮೇಲೆ ಓಡಾಡ್ತಾ ಇದ್ದೆ. ಈ ಬೆಳಗ್ಗೆ 7:45ಗೇನೋ ಒಂದು ಬಸ್ ಇದೆ, ಆಮೇಲೆ ನಾವು 8 ಗಂಟೆ ಬಸ್ಸಿಗೇನೋ ಒಂದು ಹೋಗ್ತಾ ಇದ್ವಿ. ನಂಗೆ ಈ ಕಾಲೇಜ್ ಡೇಸ್ ತುಂಬ ಹೋಗ್ದು ಮರ್ತೋಗ್ಬಿಟ್ಟಿದೆ. 7 ಫಸ್ಟ್ ಬಸ್ಸಿಗೆ, ಫಸ್ಟ್ ಬಸ್ಸು ಸೆಕೆಂಡ್ ಬಸ್ಸು ಅಂತ ಹೇಳ್ತಾ ಇದ್ವಿ. ಫಸ್ಟ್ ಬಸ್ಸಿಗೆ ಹೋದರೆ ಅಲ್ಲಿ ಅಮ್ಮಂಗೆ ನಿನ್ನೆನೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ, ಅಲ್ಲಿ ಕರೆಕ್ಟ್ ಆಗುತ್ತೆ ಶುಗರ್ ಟೆಸ್ಟಿಗೆ, ಅದಕ್ಕೆ ಇದಕ್ಕೆಲ್ಲ ಕೊಟ್ಟು ಎಲ್ಲ ಮಾಡಿದ್ರೆ ಅಲ್ಲಿ ಸರಿ ಆಗುತ್ತೆ ಅಂತ ಅಮ್ಮ ಹೋದರು. ಇವತ್ತು ತಿಂಡಿ ಎಲ್ಲ ನಂದೇ, ಸಾರು ಮಾಡಿಟ್ಟು ಹೋಗಿದ್ದಾರೆ. ಇದು ತಿಳಿ ಸಾರು ಮಾಡಿದ್ದಾರೆ. ಕಸ ಹೊಡೆದರು, ಹಾಗೆ ನೆಲನೂ ಒರೆಸಿದ್ದಾರೆ. ನಾನು ಮಲಗಿದ್ದೆ, ಅವ್ರನ್ನ ಎಬ್ಬಿಸ್ದೆ, 4:45ಗೇನೋ ಎಬ್ಬಿಸ್ದೆ. ಆಮೇಲೆ ಅವ್ರು 5:15ಗೇನೋ ಎದ್ರು, ಇಷ್ಟು ಮುಂಚೆ ಎಂತ ಮಾಡೋದು ಅಂತ ಹೇಳಿ. ನಂಗೆ ಗೊತ್ತೇ ಇಲ್ಲ, ಅವರು ಕಸ ಹೊಡೆದಾರೆ, ಕಸ ಹೊಡೆದಾರೆ, ಹಾಗೆ ನೆಲನೂ ಒರೆಸಿದ್ದಾರೆ. ನನಗೇನು ಕೆಲಸ ಇಲ್ಲ ಈಗ. ನೀರು ದೋಸೆ ಮಾಡ್ಕೊತೀವಿ ಅಂತ ಹೇಳಿದೆ, ತಮ್ಮನೂ ಇದ್ದಾನಲ್ಲ ಅದಕ್ಕೇ. ನಿನ್ನೆ ಅಕ್ಕಿ ರಾತ್ರಿ ನೆನೆಸಿಟ್ಟಿದ್ವಿ. ಅದಕ್ಕೆ ನಾನು ಅವತ್ತು ಬಾಳೆದಿಂಡು ತಂದಿದ್ದೆ ಅಲ್ಲ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನಂಗೆ ಊರಿಗೊಂದಷ್ಟು ಒಯ್ಯೋಕ್ಕಾಗುತ್ತೆ ಅಂತ ಹೇಳಿ. ನಾನು ಆವತ್ತು ಬಾಳೆದಿಂಡಿಂದ ಏನಾದ್ರು ರೆಸಿಪಿಗಳನ್ನ ನೋಡ್ತಾ ಇದ್ದೆ, ಸಾಸಿವೆ ಗಿಸ್ವೆ ಏನಾದರೂ ಮಾಡೋದು ಮಾಡೋಣ ಒಂದಿನ ಅಂತ ಹೇಳಿ. ಅವಾಗ ನೀರು ದೋಸೆ ಮಾಡ್ತಾರೆ ಗೊತ್ತಾ, ಅದಕ್ಕೆ ಬಾಳೆದಿಂಡು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನೊಂದು ವೀಡಿಯೋನ ನೋಡಿದ್ದೆ. ಇವತ್ತು ನೋಡೋಣ, ಟ್ರೈ ಮಾಡೋಣ ಅಂತ, ಹೆಂಗಿದ್ರು ಹೆಲ್ದಿ ರೆಸಿಪಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅವ್ನ ತಮ್ಮ ತಿಂತಾನ ಇಲ್ಲ ಗೊತ್ತಿಲ್ಲ. ಸೇಮ್ ನೀರು ದೋಸೆ ಹೇಗೆ ಮಾಡ್ತಾರೆ ಹಾಗೇ ಬಾಳೆದಿಂಡು ಹಾಕಿದ್ರೆ ಸಹಿ ಅಷ್ಟೇ. ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಮಾಡ್ತೀನಿ. ನನಗೆ ಅಮ್ಮ ಉಪ್ಪಿಟ್ಟಿನ ರವೆ ಇದೆ, ಅಕ್ಕಿ ರವೆ, ಬೇಕಾದ್ರೆ ಉಪ್ಪಿಟ್ಟು ಮಾಡ್ಕೊ ಅಂತ ಹೇಳಿದ್ರು. ನನಗೆ ತಿಂಡಿ ಬೆಳಗ್ಗೆ ತಿನ್ನೋದೇ ಇರೋ ಅಭ್ಯಾಸನೂ ಇದೆ. ನಮ್ಮ ಮನೆಯವರು ಫೋನ್ ಮಾಡ್ತಾಯಿದ್ದಾರೆ. ಹಲೋ, ಊರಲ್ಲೂ ಮಳೆ ಬರ್ತಾ ಇದೆಯಂತೆ. ಇಲ್ಲಿ ಈಗ ಮಳೆ ಕಮ್ಮಿ ಆಯಿತು, ಊರಲ್ಲಿ ಮಳೆ ಬರ್ತಾ ಇದೆ. ಆಗಲೇ ಮಾಡಿದ್ರು, ಯಾರೋ ಬಂದರು ಅಂತ ಹಂಗೆ ಕಟ್ ಮಾಡಿದ್ರು. ಊರಲ್ಲೇ ಇದ್ದಾರೆ. ಅಡಿಕೆ ಬೇಯಿಸೋದಿತ್ತು ಇವತ್ತು, ಮಳೆ ಬರ್ತಾ ಇದೆಯಲ್ಲ ಇವತ್ತು ಬೇಡ ಅಂತ ಸುಮ್ಮನಾದ್ರಂತೆ. ನೆನ್ನೆನೂ ಬೇಯಿಸೋದಿತ್ತು, ನೆನ್ನೆನೂ ಬೇಯಿಸಿಲ್ಲ. ನೀರಲ್ಲಿ ಹಾಕಿಟ್ರೆ ಏನೂ ಆಗೋದಿಲ್ಲ ಅಡಿಕೆ. ಒಂದು 2-3 ದಿನ ಇಲ್ಲ ಒಂದು ವಾರಗಟ್ಲೆನೂ ಏನೂ ಆಗೋದಿಲ್ಲ ನೀರು ಹಾಕಿ. ಯಾವಾಗಲೂ ಅಡಿಕೆ ಕೊಯ್ಲಲ್ಲಿ ಒಂದ್ಸಲ ಈ ಥರ ಮಳೆ ಮೋಡ ಆಗುತ್ತೆ, ಇಲ್ಲ ಮಳೆ ಬರುತ್ತೆ. ಹೋದ ವರ್ಷ ಏನಾಗಿತ್ತು ನನಗೂ ಅಷ್ಟು ನೆನಪಿಲ್ಲ. ತಮ್ಮ ಬಂದ ಅಂತ. ಅದೇ ಈಗ ಟೀ ಕುಡ್ದಿಲ್ಲ ನಾನು, ಎದ್ದು ಮುಖ ತೊಳೆದೆ, ಒಂದು ಸ್ವಲ್ಪ ಪಾತ್ರೆ ತೊಳ್ಕೊಂಡೆ, ಇನ್ನೊಂದು ಸ್ವಲ್ಪ ಪಾತ್ರೆ ಇದ್ದಾವೆ. ಏನು ಕೆಲಸನೇ ಇಲ್ಲ, ಎಲ್ಲ ಕೆಲಸ ಮುಗಿಸಿ ಹೋಗಿದ್ದಾರೆ.
ಕೆಲಸ ಇಲ್ಲದೆ ಇರೋಕ್ಕೂ ಬೇಜಾರು, ಮತ್ತು ಅಮ್ಮ ಮನೇಲಿಲ್ಲ ಅಂದರೂ ಬೇಜಾರು ಅನಿಸುತ್ತೆ. ಅವ್ರವ್ರ ಮನೇಲಿ ಅವ್ರವ್ರು ಇದ್ದರೆ ಅದೊಂಥರ ಚೆನ್ನಾಗಿ ಅನಿಸುತ್ತೆ. ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ತಿಳಿ ಸಾರು ಮಾಡಿದ್ದಾರೆ, ಅನ್ನ ಒಂದು ಮಾಡ್ಕೊತೀನಿ ಅಷ್ಟೇ, ಮತ್ತೇನು ಮಾಡೋದಿಲ್ಲ. ಅಮ್ಮ ಹಪ್ಪಳಕ್ಕೆ ಅಕ್ಕಿ ನೆನೆಸಿದ್ರು. ನಿನ್ನೆ ಹಪ್ಪಳ ಹೊಯ್ದು ಕೊಡ್ತೀನಿ ಅಂದರು. ನನಗೆ ಯಾಕೋ ನಿನ್ನೆ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ ರಾತ್ರಿ. ನಿನ್ನೆನೂ ಹಳೆ ಮನೆಗೆ ಹೋಗಿದ್ದೆ, ವೀಡಿಯೋ ಅಪ್ಲೋಡಿಂಗ್ ಮಾಡಿದವಳು ಬೇಗ ಲೇಟಾಗೇ ಬಂದೆ. ಆಮೇಲೆ ಆಂಟಿ ಮೊಸರು ಬುತ್ತಿ ಕೊಟ್ಟಿದ್ದರು, ಅಲ್ಲೂ ನಾನು ಒಂದು ಮೊಸರು ಬುತ್ತಿ ತಿಂದಿದ್ದೆ. ಆಮೇಲೆ ಇಲ್ಲಿ ಬಂದು ಒಂದು ಮೊಸರು ಬುತ್ತಿ ತಿಂದು ನಾನು ಹಾಗೆ ಮಲಗಿದ್ವಿ ನಾನು ಅಮ್ಮ ಅಷ್ಟೇ, ಮತ್ತೆ ಏನೂ ಇಲ್ಲ. ಇವಾಗ ಟೀ ಕುಡಿಬೇಕು. ಅದೇ ನಮ್ಮ ಮನೇಲಿ ಅಂದರು ಟೀ ಕುಡಿದ್ಯಾ ಅಂತ ಅಂದರು. ಇಲ್ಲ ರೀ, ಈಗ ಬಿಸಿನೀರು ಕುಡಿತಾ ಕುತ್ಕೊಂಡಿದ್ದೆ ಅಂತ. ಅದು ಟ್ಯಾಂಕು ಫುಲ್ ನೀರು ಖಾಲಿಯಾಗಿದೆ. ನಿನ್ನೆನೂ ಸಂಜೆ ನೀರು ಬಿಟ್ಟಿದ್ದಾರೆ, ಬೆಳಗ್ಗೆ ಎದ್ದು ನೀರು ಬಿಟ್ಟಿದ್ದಾರೆ ಗಿಡಗಳಿಗೆ. ಹಾಗಾಗಿ ಫುಲ್ ಟ್ಯಾಂಕ್ ನೀರು ಖಾಲಿ ಆಗಿಬಿಟ್ಟಿದೆ. ನಾನು ಬೆಳಗ್ಗೆ ರಾತ್ರಿ ಟ್ಯಾಂಕ್ ತುಂಬಿಸೋಣ ಅಂದ್ಕೊಂಡವಳು ಮರ್ತುಬಿಟ್ಟೆ. ಮಲಗೋ ಟೈಮಿಗೆ ನಂಗೆ ನೆನಪಾಯಿತು. ಆಮೇಲೆ ಮತ್ತೆ ಅಷ್ಟೊತ್ತಿಗೆ ಯಾರು ಬರ್ತಾರೆ, ಬೆಳಗ್ಗೆ ಎದ್ದೋಳು ಹಾಕೊಳ್ಳೋಣ ಅಂತ. ನಮ್ಮಮ್ಮ ಬೆಳಗ್ಗೆನೂ ಹಾಕೇ ಇಲ್ಲ, ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಹಾಗೆ ಗಿಡಕ್ಕೂ ನೀರು ಬಿಟ್ಟಿದ್ದಾರೆ. ಈಗ ಫುಲ್ಲು ಟ್ಯಾಂಕ್ ತುಂಬ ತನಕ ಅಲ್ಲೇ ಕುತ್ಕೊಂಡು ಈಗ ಬೆಂಕಿ ಹೆಂಗೆ ಹಾಕೋದಪ್ಪ ಅಂತ ನೋಡ್ತಾ ಇದ್ದೀನಿ. ಎಲ್ಲ ತೆಂಗಿನ ಇದು ಮೆತ್ತಗೆ ಇದಾಗ್ಬಿಟ್ಟಿದೆ ಮಳೆ ಬಂದು. ಒಳಗಡೆ ಒಂದು ಸ್ವಲ್ಪ ಮಾತ್ರ ತೆಂಗಿನ ಸಿಪ್ಪೆ ಇದ್ದಾವೆ. ಅದನ್ನೇ ನಿನ್ನೆನೂ ಅದರಲ್ಲೇ ಬೆಂಕಿ ಹಾಕಿದ್ದೆ, ಇವಾಗಲೂ ಅದರಲ್ಲೇ ಬೆಂಕಿ ಹೆಂಗೆಂಗೋ ಮಾಡಿ ಹಾಕಬೇಕು. ಸಂಜೆ ನಿನ್ನೆ ಬೆಂಕಿ ಜಾಸ್ತಿ ಹಾಕಿದ್ದೆ ಅಲ್ಲ, ಬಿಸಿ ಇತ್ತು ನೀರು, ಹಂಡೆಗೆ ಚೆನ್ನಾಗಿ ಮುಚ್ಚಿಟ್ಟಿದ್ವಿ. ಹಾಗಾಗಿ ಅಮ್ಮಂಗೆ ಅದೇ ಆಯಿತು. ಈಗ ನಾನು ಬೆಂಕಿ ಹಾಕ್ಕೊಬೇಕು. ಅದೇ ತಲೆಗೆ ಒಂಚೂರು ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನೇ ಮಾಡ್ತೀನಿ. ಈಗ ಹಚ್ಕೊಳಲ್ಲ, ಸ್ವಲ್ಪ ಹೊತ್ತು ಬಿಟ್ಟು. ಈಗ
ಅಮ್ಮ ಉಪವಾಸ ಹೋಗೋದ್ರಿಂದ ಅವ್ರು ಹಾಗೆ ಉಪವಾಸ ಹೋದರು. ಈಗ ನಾನು ನನಗೆ ಆ ಕಡೆ ಟೀ ಇಟ್ಕೊಂಡಿದ್ದೀನಿ. ಹಾಗೆಯೇ ರಾತ್ರಿ ಹಾಲು ಇರುತ್ತಲ್ಲ, ಅದನ್ನು ಬೆಳಗ್ಗೆ ನಾವು ಹೆಪ್ಪಾಕ್ತೀವಿ. ಬೆಳಗ್ಗೆ ಅಮ್ಮ ಹಾಲು ಕರೆದು ಹೋಗಿದ್ದಾರೆ. ಹಳ್ಳೀಲಿ ಹಾಗೆಯೇ ರಾತ್ರಿ ಹಾಲನ್ನು ಬೆಳಗ್ಗೆ ಹೆಪ್ಪಾಕಿದ್ರೆ ಮಧ್ಯಾಹ್ನ ಊಟಕ್ಕೆ, ಸಂಜೆ ಊಟಕ್ಕೆ ಆಗುತ್ತೆ. ರಾತ್ರಿ ಹೆಪ್ಪಾಕಿದ್ರೆ ಬೆಳಗ್ಗೆಗೆ ಆಗುತ್ತೆ. ನಮ್ಮಲ್ಲಿ ಸಿಹಿ ಮೊಸರು ತಿನ್ನೋದೇ ಸ್ವಲ್ಪ ಜಾಸ್ತಿ. ಆದರೆ ನಮ್ಮ ಮನೆಯವರಿಗೆಲ್ಲ ಸಿಹಿ ಮೊಸರಿನ ಅಭ್ಯಾಸ ಇಲ್ಲ. ನನಗೆ ಅದು ಸಿಹಿ ಮೊಸರು ತಿಂದ ಅಭ್ಯಾಸ. ಹಾಗಾಗಿ ನನಗೆ ಊರಿಗೆ ಬಂದಾಗ ಚೂರು ಮೊಸರು ತಿಂತೀನಿ. ನಮ್ಮೂರಲ್ಲಿ ನಾನು ಮೊಸರನ್ನ ತಿನ್ನೋದು ತುಂಬ ಕಮ್ಮಿನೇ. ಹಾಗೆಯೇ ಈಗ ನನ್ನ ಟೀ ಟೈಮ್. ಇವತ್ತು ಒಬ್ಬಳೇ ಟೀ ಕುಡಿತಾ ಇದ್ದೀನಿ. ದಿನ ಅಮ್ಮ ಇರ್ತಿದ್ರು ಜೊತೆಗೆ.
ಚಿಕ್ಕಪ್ಪನ ಮಗ ಬಂದ.
ಅಮ್ಮನ ಬಿಟ್ಟು ಬಸ್ಸು ಕೂಡ ಸಿಕ್ತಂತೆ, ಬಸ್ ಹತ್ತಿಸಿ ಬಂದ ಅವನು. ಟೀ ಕುಡಿತೀಯಾ ಅಂತ ಕೇಳಿದೆ ನಾನು. ಇಲ್ಲ ಟೀ ಬೇಡ ಅಕ್ಕ ಅಂತ ಹೇಳ್ದೆ. ಅವನು ಟೀ ಕುಡಿಯೋದಿಲ್ಲ, ಕುಡಿದ್ರೆ ಎಲ್ಲಾದರೂ ಕಾಫಿ ಕುಡಿತಾನೆ. ಬೇಡ ನಾನು ತಿಂಡಿ ತಿಂದಮೇಲೆ ಮಾಡಿಕೊಡು ಅಂತ ಹೇಳ್ದೆ. ಹಾಗಾಗಿ ಅವನಿಗೆ ಏನೂ ಕೊಡಲಿಲ್ಲ. ಅವನಿಗೆ ಟೀ ಕುಡಿದ್ರೆ ತಲೆ ತಿರುಗುತ್ತಂತೆ. ನಾನು ತಲೆ ತಿರುಗಿ ಬೇಕಾದ್ರೆ ತಲೆ ತಿರುಗಿ ಬಿದ್ದೋದ್ರೂ ಪರವಾಗಿಲ್ಲ, ಟೀ ಮಾತ್ರ ಬಿಡೋದಿಲ್ಲ, ನಾನು ಕುಡಿತೀನಿ ಅಂತ ಅಂದೆ. ಅವನು ಅದೇ ನಗ್ತಾ ಇದ್ದ. ನನಗೆ ತಿಂಡಿ ತಿಂತೀನಲ್ಲ ಆವಾಗ ಆದಮೇಲೆ ಬೇಕಿದ್ದರೆ ಮಾಡಿಕೊಡು ಅಂತ ಹೇಳಿದೆ. ಆಮೇಲೆ ಅವನಿಗೆ ನಾನು ತಿಂಡಿ ಎಲ್ಲ ತಿಂದಾದಮೇಲೆ ಅವನಿಗೆ ಟೀನ ಮಾಡಿ ಕೊಟ್ಟಿದ್ದೀನಿ. ಮನೇಲಿ ಯಾರೂ ಇಲ್ಲ ಅಂದರೆ ಎಷ್ಟು ಬೇಜಾರು ಅನಿಸುತ್ತೆ ಅಲ್ಲ. ನನಗಂತೂ ನಿಜ ಹೇಳ್ತೀನಿ, ಇವತ್ತು ಇಡೀ ದಿನ ಬೇಜಾರು ಬೇಜಾರು ಥರ ಅನ್ನಿಸ್ತಾಯಿತ್ತು. ಅಮ್ಮ ಬಂದಾಗ ಸಂಜೆ 4:30 4:45 ಆಗಿತ್ತು. ಯಾಕಂದರೆ ಅವ್ರದ್ದೆಲ್ಲ ರಿಪೋರ್ಟ್ ಬರಬೇಕು, ಆಮೇಲೆ ಡಾಕ್ಟ್ರಿಗೆ ಮತ್ತೊಂದು ಸಲ ಕನ್ಸಲ್ಟ್ ಮಾಡಿ, ಆಮೇಲೆ ಬಸ್ ಹತ್ತಿ ಬರೋಷ್ಟೊತ್ತಿಗೆ ಅವ್ರು ಊಟ ಕೂಡ ಅಲ್ಲೇ ಮಾಡಿಕೊಂಡು ಬಂದಿದ್ದರು. ನಾನೀಗ ಬಾಳೆದಿಂಡಿನ ನೀರು ದೋಸೆ ಮಾಡ್ತಾಯಿದ್ದೀನಿ. ನಾನು ಬಾಳೆದಿಂಡನ್ನು ಹೆಚ್ಚಿ ಅದರಲ್ಲಿರೋ ನಾರನ್ನು ತೆಗೆದು ಮಜ್ಜಿಗೆಯಲ್ಲಿ ನೆನೆಸಿಟ್ಟಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ನೀವು ನೀರು ದೋಸೆ ಮಾಡಬೇಕಿದ್ರೆ ಈರುಳ್ಳಿ ಹಾಕಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಆನಂತರ ಅದನ್ನು ಎರಡನ್ನೂ ಸೇರಿಸಿ ನಾನು ಅಕ್ಕಿನ ನಿನ್ನೆ ರಾತ್ರಿಯೇ ಅಮ್ಮ ನೆನೆಸಿಟ್ಟು ಹೋಗಿದ್ದರು. ಅದೆರಡನ್ನು ಮೂರನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಗಂಧದ ರೀತಿ. ನೀರು ದೋಸೆ ಮಾಡೋರಿಗೆ ಗೊತ್ತಿರುತ್ತೆ, ನಾನೇ ಇದರಲ್ಲಿ ಎಲ್ ಬೋರ್ಡ್ ಯಾವಾಗ ಮಾಡಿದ್ರೂ ಸರಿಯಾಗಲ್ಲ. ಆದರೆ ಇವತ್ತೇನೋ ಆಶ್ಚರ್ಯ ಅನ್ಬೋದು, ಫಸ್ಟ್ ದೋಸೆ ಚೆನ್ನಾಗಾಗಿಲ್ಲ, ಆಮೇಲೆ ಎಲ್ಲ ದೋಸೆ ತುಂಬಾ ಚೆನ್ನಾಗಿ ಬಂತು. ನನ್ನ ಚಿಕ್ಕಪ್ಪನ ಮಗಂಗೆ ಭಾಳ ಇಷ್ಟ ಆಯಿತು. ಆಮೇಲೆ ಅದು ಎಲ್ಲ ರೆಡಿ ಮಾಡಿದೆ. ಈಗ ಕಾಯಿ ತುರಿತಾ ಇದ್ದೀನಿ, ಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ. ಹಾಗೆಯೇ ಕಾಯಿ ಚಟ್ನಿ ಕೂಡ ಮಾಡಿದೆ. ನನಗೆ ಇದು ನೀರು ದೋಸೆ ಅಷ್ಟು ಇಷ್ಟ ಆಗಲ್ಲ, ನೋಡೋಣ ಹೇಗಾಗುತ್ತೆ ಅಂತ ಹೇಳಿ ಅದನ್ನು ಟ್ರೈ ಮಾಡೋಣ ಅಂತ ಮಾಡಿದೆ. ಆದರೆ ನೀರು ದೋಸೆ ಹಿಟ್ಟು ಸ್ವಲ್ಪ ದಪ್ಪ ಆಗಿಬಿಡ್ತು ಫಸ್ಟು ದೋಸೆ ಹಾಕಿದಾಗ. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ದಪ್ಪ ಆಯಿತು. ಇದನ್ನು ನಾವು ಇಬ್ಬರೂ ತಿನ್ನಲಿಲ್ಲ, ಇದನ್ನು ನಮ್ಮ ಸೋನುಗೆ ಹಾಕಿದ್ವಿ. ಸೋನು ತಿಂದ. ನಮ್ಮನೇಲಿ ಫಸ್ಟು ದೋಸೆ ಹೊಯ್ದ ತಕ್ಷಣ ನಾವು ಹಾಕೋದು ನಮ್ಮ ಸಿಂಬಂಗೆ. ಇಲ್ಲಿ ಸೋನು ಇದ್ನಲ್ಲ ಅವನಿಗೆ ಹಾಕಿದ್ವಿ. ಇದು ನೆಕ್ಸ್ಟ್ ಎರಡನೇ ದೋಸೆ ಹೊಯ್ದಿದ್ದೀನಿ. ಇದನ್ನೂ ಕೂಡ ಸ್ವಲ್ಪನೇ ದಪ್ಪ ಆಯಿತು. ಆದರೆ ಈ ದೋಸೆ ಕೂಡ ಚೆನ್ನಾಗಿ ಬರಲಿಲ್ಲ. ಫಸ್ಟ್ ದೋಸೆ ಕೂಡ ಚೆನ್ನಾಗಿ ಬರಲಿಲ್ಲ, ಆಮೇಲೆ ಈ ದೋಸೆ ಕೂಡ ಚೆನ್ನಾಗಿ ಬರಲಿಲ್ಲ. ಆದರೆ ಈ ದೋಸೆನ ತಿನ್ನು ಚೆನ್ನಾಗಾಗಿದೆ ಅಂತ ಹೇಳಿ ಅವನಿಗೆ ಕೊಟ್ಟೆ. ಅದು ಹಾಗೆಯೇ ಒಂದು 2-3 ದೋಸೆ ಆದಮೇಲೆ ನೀರು ದೋಸೆ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ದೋಸೆ ಚೆನ್ನಾಗಿ ಬಂದಿದೆ. ಅವನು ಹೇಳ್ತಾ ಇದ್ದ, ಅಕ್ಕ ಈ ದೋಸೆ ಹೀಗೇನ ಬರೋದು ಅಂತ ಅಂತ ಇದ್ದ. ಇಲ್ಲ ಕಣ, ನನಗೆ ಹಿಂಗೆ ಮಾಡೋಕ್ಕೆ ಬರುತ್ತೆ, ನೀರು ದೋಸೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದೋಸೆ. ನಾನು ಕೂಡ ಒಂದು ದೋಸೆ ಹಾಗೆಯೇ ನನ್ನ ಚಪ್ಪೆ ರೊಟ್ಟಿ ತಿಂತಾ ಇದ್ದೀನಿ. ನನಗೆ ನೀರು ದೋಸೆ ಅಷ್ಟಿಷ್ಟ ಆಗೋದಿಲ್ಲ, ಮತ್ತು ಅವನು ಇದ್ನಲ್ವ, ನೋಡೋಣ ಹೆಂಗಾಗುತ್ತೆ ಅಂತ ಟ್ರೈ ಮಾಡಿದೆ, ಚೆನ್ನಾಗಾಗಿತ್ತು. ಆದರೆ ಹಿಟ್ಟನ್ನು ನಾನು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸಂಜೆ ಅಮ್ಮಂಗೆ ಆಗುತ್ತೆ ಅಂತ. ಆದರೆ ಸಂಜೆ ದೋಸೆ ಏಳಲೇ ಇಲ್ಲ ಅಂತ ಹೇಳಿದ್ರು ಅಮ್ಮ. ಬೆಳಗ್ಗೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು.
ಅಲ್ಲ ತಡಿ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತಲೆಗೆ ಎಣ್ಣೆ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ಏನಾಗಿದೆ ಅಂದರೆ, ನಮ್ಮೂರಲ್ಲಿ ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿದೆ. ಓಮಿನಿಯವರು ಹೋಗಿ ಒಂದು ಕಂಬಕ್ಕೆ ಹೊಡೆದು ಕಂಬ ಮುರಿದೋಗಿತ್ತಂತೆ. ಅಂದರೆ ಕೆಳಗೆ ಬಿದ್ದಿಲ್ಲ, ಹಾಗಾಗಿ ರಾತ್ರಿ ಎಲ್ಲ ಕರೆಂಟು ಅದೆಲ್ಲ ಇತ್ತು. ಈಗ ರಿಪೇರಿಗೆ ಅಂತ ಬೆಳಗ್ಗೆ ಬೆಳಗ್ಗೆನೆ ಕರೆಂಟ್ ತೆಗ್ದಿದ್ದಾರೆ. ಅದಕ್ಕೆ ಇವನು ಫೋನ್ ಮಾಡಿದ್ದು, ಯಾಕೆ ಕರೆಂಟ್ ತೆಗ್ದು ಸುಮಾರು ಹೊತ್ತಾತಲ್ಲ ಇನ್ನೂ ಕೊಟ್ಟಿಲ್ಲ ಅಂತ. ಇಲ್ಲ, ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದ್ರು. ತಿಂಡಿ ಆಯಿತು. ನನಗೆ ನೀರು ದೋಸೆ ಅಷ್ಟು ಇಷ್ಟ ಆಗಲ್ಲ, ಆದರೆ ನೀರು ದೋಸೆ ಚೆನ್ನಾಗಾಗಿತ್ತು ಅಲ್ಲ ಪವನ, ಅವನಿಗೆ ಇಷ್ಟ ಆಯಿತು, ಅವನು ತಿಂದ. ನಾನು ತಿನ್ನಲಿಲ್ಲ, ನಂಗೆ ಇಷ್ಟ ಆಗಲಿ ತಿಂದೆ, ನನಗೆ ಅಷ್ಟು ಇಷ್ಟ ಆಗಲ್ಲ ನೀರು ದೋಸೆ. ಚೆನ್ನಾಗಾಗುತ್ತೆ, ಬಾಳೆದಿಂಡು ಹಾಕಿ ಮಾಡಿ, ಏನು ವ್ಯತ್ಯಾಸನೇ ಬರೋದಿಲ್ಲ.
ಹೊಟ್ಟೆಗೆ ಹೋದ್ಮೇಲೆ ಇಷ್ಟ ಕಷ್ಟ.
ಹಾಂ,
ಹೊಟ್ಟೆಗೆ ಹೋದ ನಂಗೆ ಹೊಟ್ಟೆಗೆ ಹೋದ್ಮೇಲೆ ಇಷ್ಟ ಕಷ್ಟ ತಿನ್ಬೇಕು, ಇಲ್ಲಂದ್ರೆ ಗಡ್ಡಿಲ್ಲ.
ಹೊಟ್ಟೆ ಹೋಗೋ ತನಕ ಇಷ್ಟ ಕಷ್ಟ ಅಂತ, ಹೊಟ್ಟೆ ಹೋದ್ಮೇಲೆ ಎಲ್ಲ ಇದಂತೆ. ನನಗೆ ಚಪ್ಪೆ ರೊಟ್ಟಿ ತಿನ್ನೋದಕ್ಕೋ ಏನೋ ಗೊತ್ತಿಲ್ಲ, ಇಲ್ಲೆಲ್ಲ ಮತ್ತೆ ಬಾಯಿ ಒಡೆದಿದೆ. ಬೆಳಗ್ಗೆ ಟೀ ಕುಡಿದ ತಕ್ಷಣ ಒಂಥರ ಉರಿ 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 ಶುರು ಆಯಿತು. ಇವಾಗ ಅನ್ನಿಸ್ತಾ ಇದೆ. ತಲೆಗೆ ಎಣ್ಣೆ ಹಚ್ಕೊಂಡು ಒಂಚೂರು ಮೆಹಂದಿ ಹಚ್ಕೊಂಡು ತಲೆ ಸ್ನಾನ ಮಾಡೋಣ ಅಂತ. ಇದು ನಾನೆಲ್ಲ ಒರೆಸ್ಬೇಕು ಇನ್ನೊಂದು ಸಲ. ನೀನು ನನ್ನ ಮೊಬೈಲ್ ಮಾತ್ರ ಮುಟ್ಬೇಡ. ನನ್ನ ನಿನ್ನೆ ಏನಾಯಿತು ಗೊತ್ತಾ, ವೀಡಿಯೋ ಒಂದು ವೀಡಿಯೋನೇ ಮೂರು ಮೂರು ಸಲ ಅಪ್ಲೋಡ್ ಆಗಿದೆ. ನಾವಲ್ಲಿ ಅಪ್ಲೋಡಿಗೆ ಹೋಗಿದ್ವಲ್ಲ,
ನೋಡಿ ಹೊಟ್ಟೆಯಿಂದ ಆಗ್ತೈತಿ ಅಂತ ಹೇಳಕ್ಕಾಗ್ತೈತಿ ಅಂತ ಹೇಳೋಣ ಅಂತ ಮಾಡಿ.
ಕೊಡ. ಹಾಂ, 3 ಸಲ ಗೊತ್ತಾ. ಇವನಂದ, ಅಕ್ಕ ಇನ್ನೊಂದು ಸಲ ಎಲ್ಲಾದರೂ ಅದು ಏನಕ್ಕಂತ ಗೊತ್ತಿಲ್ಲ. ಆಮೇಲೆ ಡಾಟಾ ಪ್ಯಾಕ್ ಖಾಲಿಯಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಮತ್ತೆ ಡಾಟಾ ಪ್ಯಾಕ್ ಹಾಕ್ಸ್ಕೊಂಡು ಏನಾದರೂ ಆಗಲಿ ಅಂತ ಅಪ್ಲೋಡ್ ಮಾಡೇ ಬಂದ್ವಿ. 3 ಸಲ ಆಗಿತ್ತು. ಅದಕ್ಕೆ ಇವತ್ತು ನನ್ನ ಮೊಬೈಲ್ ಮುಟ್ಬೇಡ ಅಂತ ಹೇಳಿದ್ದೀನಿ. ನಾನು ಉಪಯೋಗಿಸೋದಕ್ಕಿಂತ ಇಲ್ಲಿ ಬಂದಾಗ ಇವನು ಉಪಯೋಗಿಸೋದೇ ಜಾಸ್ತಿ ಆಗಿಬಿಡುತ್ತೆ. ಅದೇನಕ್ಕೆ ಹಂಗಾತೋ ಏನೋ ಅಂತ ಗೊತ್ತಿಲ್ಲ. ನಾನು ಕೆರೆ ಎದುರುಗಡೆನೇ ನಿಂತ್ಕೊಂಡಿದ್ದಲ್ಲಿ ಪಾಪ ಒಬ್ಬರು ವಾಕ್ ಮಾಡ್ತಾ ಇದ್ರು ಕೂಡ ಕಟ್ಟೆಯಲ್ಲಿ. ಒಂದು 3-4 ಸಲ ವಾಕ್ ಮಾಡಿದ್ರು. ನನಗೆ ಒಂಥರ ಅನ್ಸದ್. ನಾನು ಎಷ್ಟು ನಾವು ಸಂಜೆ ಬಂದಾಗ ಎಷ್ಟು ಗಂಟೆ ಆಗಿತ್ತು? 6:30 ಆಗಿತ್ತಾ? ಕತ್ಲೆ ಅಂದರೆ ಕತ್ಲೆ ಹಾಗಾಗಿತ್ತು. ಆಮೇಲೆ ಇವನಂತಾನೆ, ನಾನು ಕೆರೆ ಎದುರು ನಿಂತಿದ್ನಲ್ಲ, ಅಕ್ಕ ಇನ್ನೊಂದ್ಸಲ ಎಲ್ಲಾದರೂ ರೀ ಅಪ್ಲೋಡ್ ತಗೊಂಡ್ರೆ ನಾನು ಕೆರೆಗೆ ಹಾರ್ತೀನಿ, ನೀನು ಆ ಕಡೆ ಗದ್ದೆಗೆ ಹಾರು ಅಂತ. ಅಲ್ಲಿ ಜವಳಿದೆ. ನಾನಂದೆ, ಕೆರೆಗೆ ಹಾರಿದ್ರೆ ಮರೆಯ ನೀನು ಸತ್ತೋಗ್ಬಿಡ್ತೀಯ, ನಾನು ಮತ್ತೆ ನಾನು ಕರ್ಕೊಂಡೋಗೋರು ಯಾರು, ನಂಗೆ ಬೈಕ್ ಹೊಡಿಯೋಕ್ಕೂ ಬರೋದಿಲ್ಲ ಅಂತ ಅಂದೆ. ನಾನೇ ಕೆರೆಗೆ ಹಾರ್ತೀನಿ, ನೀನು ಈ ಕಡೆ ಹಾರ್ಕೊಂಡು ಹೋಗು ಅಂತ ಅಂದೆ ನಾನು. ಅಷ್ಟು 3 ಸಲ ಯಾರಾದ್ರೂ ನನಗೆ ಅನ್ನಿಸ್ತು, ಯಾವತ್ತೂ ಹಿಂಗಾಗಿರ್ಲಿಲ್ಲ, ನಿನ್ನೆನೆ ಹಂಗಾಗಿದ್ದು. ನಾವು ಬರೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು. ನನಗೆ ಆ ರೋಡಲ್ಲಿ ಬರೋಕ್ಕೆ ಹೆದರಿಕೆ ಹೆದರಿಕೆ. ಇವ ಆದರೆ ಬೇರೆ ಅದೈತಿ ಇದೈತಿ ಅಂತ ಇವಂದೊಂದು ರಗಳೆ. ಆಮೇಲೆ ನಾವು ಅಲ್ಲಿ ಒಂದು ಇದ್ರ ಹಣ್ಣು ಸಿಕ್ಕಿತ್ತು ಅಂತ, ಅನಾನಸ್ ಹಣ್ಣು ಸಿಕ್ಕಿತ್ತು. ಲೋಡ್ ಮಾಡಿದ್ದು ಅಲ್ಲಿ ಬಿದ್ದೋಗಿತ್ತು ಅನ್ಸುತ್ತೆ. ಅದನ್ನ ತೆಗೆದ್ರೆ ಒಂದು ಗೇಟ್ ಮೇಲೆ ಇಟ್ಟಿದ್ವಲ್ಲ, ಒಬ್ರದ್ದು ಗೇಟ್ ಇದಿದೆ ತೋಟಕ್ಕೆ ಒಳಗೆ ಹೋಗೋಕ್ಕೆ, ಅದನ್ನ ಮರ್ತು ಬಂದಿದ್ದೀವಿ. ಮತ್ತು ನನ್ನನ್ನು ಅಲ್ಲಿ ನಿಲ್ಲಿಸಿ ಹೋಗಿದ್ದ ತರಕ್ಕೆ. ಅಲ್ಲಿ ಹೆದರಿಕೆ ಹೆದರಿಕೆ, ಕತ್ಲೆ ಅಂದ್ರೆ ಕತ್ಲೆ, ಎಲ್ಲಿ ನೋಡಿದ್ರು ಎಂಥದ್ದು ಮರಗಳು ಏನೂ ಇಲ್ಲ. ಮಧ್ಯಾಹ್ನ ರೋಡಲ್ಲೇ ನಿಂತಿದ್ದೆ. ಕೊನೆ ನಮ್ಮೂರು ಹುಡುಗ ಒಬ್ಬನ ಹೇಳ್ದ, ಯಾಕೆ ನಿಂತಿದ್ರಿ ಅಕ್ಕ ಅಂತ. ಇಲ್ಲ ಹಿಂಗಾಗಿದೆ, ಬರ್ತಾನೆ ಈಗ ಅಂದ. ಅವ್ನು ಹೇಳ್ದ ಕರ್ಕೊಂಡು ಹೋಗ್ತೀನಿ ಬರ್ರಿ ಅಂದ. ಮತ್ತು ಇವನಿಗೆ ಇದಾಗುತ್ತಲ್ಲ ಹಂಗಾಗಿ. ಮತ್ತು ಆ ರೋಡ್ ಬೇರೆ ಮಳೆ ಬಂದಿದ್ದಕ್ಕೆ ಚೆನ್ನಾಗೇ ಇಲ್ಲ. ನಿನ್ನೆ ನಮ್ಮ ಕತೆ ಹಿಂಗಾಯ್ತು. ಹಾಗಾಗಿ ನಾನು ಅಲ್ಲೇನೂ ವೀಡಿಯೋ ಮಾಡಲಿಲ್ಲ. ನಂಗೆ ಫುಲ್ ತಲೆ ಬಿಸಿ ಆಗ್ಬಿಡ್ತು. ಯಾಕೆ ಹಂಗಾಯ್ತು ಅನ್ನೋದೇ ನಂಗೆ ಗೊತ್ತಿಲ್ಲ. ಯಾವತ್ತೂ ಹಂಗಾಗದೇ ಇರೋದು.
ಎಕ್ಸ್ಟ್ರಾ ಡಾಟಾ ಪ್ಯಾಕ್ ಹಾಕ್ಸ್ಕೊಂಡಿದ್ದೀನಿ. ಇಲ್ಲ ಅದು ಖಾಲಿನೂ ಆಗೋದಿಲ್ಲ ಇವತ್ತು. ಅದಕ್ಕೆ ಬೆಳಗ್ಗೆ ಎದ್ದೊಳೆ ಇಲ್ಲೇ ಬೇಗ ಅಪ್ಲೋಡಿಗೆ ಹಾಕಿದ್ದೀನಿ. ಯಾಕೆ ಹಂಗಾತೋ ಗೊತ್ತಿಲ್ಲ. ಎಂಥದ್ದು ಮರ ಕಡಿತಿದಾರಾ? ಇದಿರ್ಬೇಕು ಹುಲ್ಲು. ಮಿಷನ್ನಲ್ಲೇ ಈಗಲ್ಲ ಹುಲ್ಲೆಲ್ಲ ಕಡಿತಾರೆ ಮಿಷನ್ನ.
ಮರ ಮರ ಕೊಡಿ.
ತಿಂಡಿ ಆಯಿತು. ಒಂಥರ ಹೊಟ್ಟೆ ವಜಾ ಭಾರ ಅನ್ನಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ, ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ.
ಅದು ತೂಕ ಹಾಕ್ಬೇಕಿತ್ತು.
ಏನು ಹೊಟ್ಟೆನಾ?
ವಜೆ.
ಹೊಟ್ಟೆ ತೂಗಾಕ್ತೀನಿ. ಕೆಲಸ ಮಾಡ್ಬೇಕಲ್ಲಪ್ಪ. ನೆಲ ಒರೆಸ್ಕೊಂಡು ಒಂದ್ಸಲ, ನೆಲ ಕ್ಲೀನ್ ಇದೆ, ಸುಮ್ಮನೆ ಒಂದ್ಸಲ ಹಂಗೆ ಒರೆಸ್ಕೊತೀನಿ. ಅಡುಗೆ ಮನೆ ಗಲೀಜಾಯಿತು. ನೀರು ದೋಸೆ ಹೊಯ್ದ್ರೆ ಗೊತ್ತಲ್ಲ, ಇಡೀ ಅಡುಗೆ ಮನೆ ಗಲೀಜಾಗುತ್ತೆ. ಸುಮ್ಮನಿರ ಪವನ. ಅದೇನಾಗಿದೆ ಅಂದರೆ ನಮ್ಮ ಅಮ್ಮನ ಚಾರ್ಜರೇ ಸರಿಯಿಲ್ಲ. ನಮ್ಮ ಅಮ್ಮ ಅದು ಹೇಳ್ತಾ ಇದ್ದೆ ನಮ್ಮ ಅಮ್ಮಗೆ ಚಾರ್ಜರ್ ಸರಿ ಇಲ್ಲ ಅಂತ. ನನಗೂ ಬೈತು, ಇವನಿಗೂ ಬೈತು. ಅದಕ್ಕೆ ಸುಮ್ಮನಿರ ಪವನ, ಅವ್ರದ್ದು ಮೊಬೈಲ್ ಚಾರ್ಜ್ ಆಗಿಲ್ಲ, ಅರ್ಧಂಬರ್ಧ ಚಾರ್ಜ್ ಆಗಿದೆ. ದಿನ ನಾನು ಚಾರ್ಜ್ ಹಾಕ್ತೀನಿ ಹಾಗೆ ಹೀಗೆ. ನಾನು ರಾತ್ರಿ ಇಡೀ ಪವರ್ ಬ್ಯಾಂಕ್ನ ಚಾರ್ಜಿಗೆ ಹಾಕಿದ್ದೀನಿ. ಪವರ್ ಬ್ಯಾಂಕ್ ಎರಡೇ ಎರಡು ಕಡ್ಡಿ ಚಾರ್ಜ್ ಆಗಿದೆ. ಅದಕ್ಕೆ ಇವನು ಹಾಕಿದೆ ಚಾರ್ಜರು. ಓ ಸೋನು ಬಂದ, ಸೋನು ಊಟ ಹಾಕಿಲ್ಲ, ಇಲ್ಲ ತಿರ್ಗಕ್ಕೆ ಹೋಗಿದ್ದೆ ಅನಿಸುತ್ತೆ.
ಹಾಗೆಯೇ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಸ್ವಲ್ಪ ಮೆಹಂದಿ ಕೂಡ ಹಚ್ಕೊಂಡೆ. ಹಾಗೆ ಪಾತ್ರೆ ಕೂಡ ತೊಳೆಯೋದಿತ್ತು, ಆ ಪಾತ್ರೆನೂ ಕೂಡ ತೊಳೆದ್ಬಿಟ್ಟು ಈಗ ನನ್ನದೇ ಸ್ವಲ್ಪ ಬಟ್ಟೆ ಇತ್ತು ನೆನ್ನೆದು, ಅದನ್ನು ಮತ್ತು ಅಮ್ಮನ ಬಟ್ಟೆನ ನಾನೀಗ ವಾಶ್ ಮಾಡ್ತಾಯಿದ್ದೀನಿ. ರೇಣುಕಕ್ಕ ಬರಲ್ಲಲ್ಲ, ಹಾಗಾಗಿ 2-3 ದಿನಕ್ಕೊಂದ್ಸಲ ಬರ್ತಾಳೆ. ಮತ್ತು ಅಲ್ಲಿ ತನಕ ಬಟ್ಟೆ ಇಡೋಕ್ಕಾಗಲ್ಲ, ಅದಕ್ಕೇ ನಾನು ನನ್ನ ಬಟ್ಟೆನ ನಾನು ದಿನ ವಾಶ್ ಮಾಡ್ಕೊಂಬಿಡ್ತೀನಿ. ಅವಳು ಬಂದರು ಬರದಿದ್ದರು ನಾನು ನನ್ನ ಬಟ್ಟೆನ ವಾಶ್ ಮಾಡ್ಕೊತೀನಿ.
ಸ್ನಾನ ಆಯಿತು, ಎಲ್ಲ ಆಯಿತು. ಹಿಂದ್ಗಡೆ ತುಂಬ ಜಾರ್ತಾ ಇತ್ತು, ಹಾಗಾಗಿ ಹಿಂದ್ಗಡೆ ಕಟ್ಟೆ ಎಲ್ಲ ತೊಳೆದೆ. ಮೆಹಂದಿ ಬೇರೆ ಹಚ್ಕೊಂಡಿದ್ನ, ಅಷ್ಟು ಹತ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನೊಂದ್ಸಲ ಹಚ್ಕೋಬೇಕು ಅನ್ನಿಸ್ತಾ ಇದೆ ನನಗೆ. ಹಾಗೆ ಚಿಕ್ಕಪ್ಪ ಬಂದ, ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ. ಆಮೇಲೆ ರೇವಣ್ಣಣ್ಣ ಈಗ ಬಂದ. ಸ್ನಾನ ಅದೇ ಟೀ ಇಡೋಣ ಅಂತ ಬಂದೆ ರೇವಣ್ಣನಿಗೆ. ಟೈಮ್ ಬಂದು 12 ಗಂಟೆ. ಸಾಂಬಾರು ತಿಳಿಸಾರು ಮಾಡಿಟ್ಟು ಹೋಗಿದ್ದಾರೆ. ನಂಗೆ ಯಾಕೋ ತಿಳಿಸಾರು ಇಷ್ಟನೇ ಆಗೋದಿಲ್ಲ. ಅದೊಂಥರ ಹೋಳಿಗೆ ಬೇಳೆ ಸಾರು ಥರ ಮಾಡಿದ್ದೀನಿ, ಚೆನ್ನಾಗಾಗುತ್ತೆ, 2 ದಿನಕ್ಕೆ ಆಗುತ್ತೆ ಅಂತ ಹೇಳಿದ್ರು. ನಂಗೆ ತಿಳಿಸಾರು ಅಷ್ಟು ಇಷ್ಟ ಆಗಲ್ಲ, ನಾನು ಮೊಸರು ಹಾಕೊಂಡು ಊಟ ಮಾಡ್ತೀನಿ. ರೇವಣ್ಣನಿಗೆ ಬಂದು ಟೀ ಕುಡ್ಕೊಂಡು ಹೋಗು ಅಂತ ಹೇಳಿದ್ದೀನಿ, ಹಾಗಾಗಿ ಅವನಿಗೆ ಟೀ ಇಟ್ಟಿದ್ದೀನಿ. ಎಮ್ಮೆ ಹೊಡಿಯೋಕೆ ಬಂದಿದ್ದೆ ನಾನು, ಎಮ್ಮೆಗೆಲ್ಲ ಮೊಸರೇ ಕುಡಿಸಿ ಎಲ್ಲ ಮಾಡಿದ್ದೆ. ಮತ್ತು ಅವ್ನು ಬಂದಿರಲಿಲ್ಲ. 10:30 11 ಗಂಟೆ ತನಕ ನೋಡಿದೆ. ನನಗೇನು ಎಮ್ಮೆ ಹೊಡಿಯೋಕ್ಕೆಲ್ಲ ಬರೋದಿಲ್ಲ, ಯಾಕಂದರೆ ನಮ್ಮ ಅಮ್ಮನ ಮಾತೇ ಕೇಳಲ್ಲ, ಇನ್ನು ನನ್ನ ಮಾತೆಲ್ಲಿಂದ ಕೇಳ್ತಾವೆ. ರೇವಣ್ಣನಾದರೆ ಎಲ್ಲ ಎಮ್ಮೆನ ಒಟ್ಟಿಗೆ ಹೊಡ್ಕೊಂಡು ಹೋಗ್ತಾನೆ. ನಮ್ಮ ಅಮ್ಮ ಒಂದೊಂದು ಒಂದು ಎರಡೆರಡು ಎರಡೆರಡೆ ಹೊಡ್ಕೊಂಡು ಹೋಗಿ ಗದ್ದೆ ಕಟ್ಟಿ ಬರ್ತಾರೆ. ರೇವಣ್ಣ ಒಂದೇ ಸಲ ಇಷ್ಟು ಬಿಟ್ಕೊಂಡು ಹೋಗ್ತಾನೆ, ಒಂದೇ ಸಲ ವಾಪಸ್ ಕರ್ಕೊಂಡ್ಬರ್ತಾನೆ. ಅವನ ಮಾತು ಕೇಳ್ತವೆ, ನಮ್ಮ ಮಾತು ಕೇಳೋದಿಲ್ಲ. ನಾ ಮೊಸರು ಎಲ್ಲ ಕುಡಿಸಿದ್ದೀನಿ, ಹಂಗಾರೆ ಹೋಗಿ ಕಟ್ಟು ಬಾ ಅಂತ ಅಂದೆ. ರೇವಣ್ಣಗೆ ಅದೇ ಟೀಗಿಟ್ಟು ಅನ್ನಕ್ಕೂ ಇಟ್ಟಿದ್ದೀನಿ, ಅನ್ನ ಆಗ್ತಾ ಬಂತು. ಇವತ್ತು ಬೇಗ ವಿಡಿಯೋ ಅಪ್ಲೋಡ್ ಮಾಡಿ ಬರೋಣ ಅಂತ ತಮ್ಮಗಾಗಿ ಕಾಯ್ತಿದ್ದೆ. ನನ್ನ ಹೆಸರು ಪವನ ಅಂತ.
ಅವನು ಎಷ್ಟೊತ್ತು ಎಲ್ಲಿ ಹೋಗಿದ್ದಾನೋ ಏನೋ ಗೊತ್ತಿಲ್ಲ. ತೋಟದಲ್ಲಿ ಹೋಗಿ ಅಡಿಕೆ ಆರಿಸ್ಬರ್ತೀನಿ ಅಂತ ಹೋದ ಗಿರಾಕಿ ಇಷ್ಟೊತ್ತಾದರೂ ಬಂದಿಲ್ಲ. ತಿಂಡಿ ತಿಂದು ಹೋದ. ಅವ್ನು ಹೋದ್ಮೇಲೆ ನಾನೆಲ್ಲ ಕೆಲಸ ಮಾಡಿಕೊಂಡೆ. ಬೇಗ ಬೇಗ ಕೆಲಸ ಆಯಿತು. ಒಂದ್ಸಲ ನೆಲ ಒರೆಸಿದ್ರಲ್ಲ, ನಾವು ಪದೇ ಪದೇ ಓಡಾಡಿದ್ರೆ ಮತ್ತೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ನೆಲ ಒರೆಸಿ ಎಲ್ಲ ಬಾಗಿಲು ಹಾಕ್ಬಿಟ್ಟು ಒಳಗೆ ಓಡಾಡಲೇ ಇಲ್ಲ. ಹಂಗೆ ಮಾಡಿದೆ. ಒಂದಷ್ಟು ಮ್ಯಾಟ್ಗಳೆಲ್ಲ ವಾಶ್ ಮಾಡಿದೆ. ಎಲ್ಲ ಸುಮಾರು ಕೆಲಸ ಆಯಿತು. ನಂಗೆ ಯಾಕೋ ತಿಳಿಸಾರು ಬೇಡ ಅನ್ಸುತ್ತೆ, ಏನಾದ್ರು ಬೇರೆ ಮಾಡ್ಕೊಂಡ್ಲ ಅನ್ಸುತ್ತೆ. ತೊಂಡೆಕಾಯಿ ಬಿಟ್ಟಿದ್ದಾವೆ, ತೊಂಡೆಕಾಯಿ ಕೊಯ್ಯಿ ಪಲ್ಯ ಮಾಡೋಣ ಅಂತ ಹೇಳ್ತಾ ಇದ್ರು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from.
ಇವತ್ತಿನ ಸ್ಪೆಷಲ್ ಊಟ ಇದೆ, ಚಿತ್ರಾನ್ನದ ಒಗ್ಗರಣೆ ಇದೆ. ಅಮ್ಮಂಗೆ ಫೋನ್ ಮಾಡಿದ್ದೆ, 1:45 ಆಗಿತ್ತು ಅಮ್ಮಂಗೆ ಫೋನ್ ಮಾಡಿದಾಗ. ಈಗ ಟೈಮು 2 ಗಂಟೆ. ಪವನಂಗೆ ಕಾದು ಕಾದಿಟ್ಟೆ, ಅವನು ಬಂದಿದ್ದಾನೆ, ಸ್ನಾನ ಮಾಡ್ಕೊಬರ್ತೀನಿ ಅಂತ ಹೋದ. ನಾನು ಮೊಬೈಲಿಗೆ ಫೋನ್ ಮಾಡಿಟ್ಟಿಟ್ಟೆ, ಅರ್ಧ ಗಂಟೆ ಆಯ್ತು ಹೋಗ್ಯವ್ ನೀನು, ಮೊಬೈಲೆಲ್ಲ ಚಾರ್ಜ್ ಹಾಕಿ ಹೋಗಿದ್ದಾನೆ. ನನಗೆ ತುಂಬ ಹಸಿವಾಗಿತ್ತು. ನಾನು ಬೆಳಗ್ಗೆ ಒಂದೇ ಒಂದು ಚಪ್ಪೆ ರೊಟ್ಟಿ ಮತ್ತು ಒಂದು ದೋಸೆ ತಿಂದಿದ್ದಲ್ಲ, ತುಂಬ ಹಸಿವಾಗಿತ್ತು. ಹಾಗೆ ಪಕ್ಕದ ಮನೆ ಅಕ್ಕ ಬಂದ್ಲು, ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ. ಅವಳು ಅಡಿಕೆ ಸುಲಿಯಕ್ಕೆ ಹೋಗ್ತೀನಿ ಅಂತ ಹೋದ್ಲು. ಹಾಲು ತೊಗೊತೀವಲ್ವ, ಅವ್ರದ್ದು ಕ್ಯಾರಿಯರ್ ನಮ್ಮ ಮನೇಲೇ ಇತ್ತು, ಅದನ್ನು ಇಸ್ಕೊಂಡು ಹೋಗಕ್ಕೆ ಬಂದಿದ್ಲು ಸಂಜೆ ಬರ್ತಾ ಹಾಲು ತರೋದಕ್ಕೆ ಅಂತ. ಅವನನ್ನು ಕಾದು ಕಾದಿಟ್ಟೆ, ಅವನು ಯಾಕೋ ಬರೋ ಥರ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಊಟ ಮಾಡ್ತಾಯಿದ್ದೀನಿ. ಈಗ 2 ಗಂಟೆ ಆಯಿತು. ನಂಗೆ ತುಂಬ ಹಸಿವಾಗಕ್ಕೆ ಶುರು ಆಯಿತು. ಏನಾದರೂ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಏನು ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೇ ನನ್ನ ಫೇವ್ರೇಟ್ ಇದು ಮಜ್ಜಿಗೆ ಇತ್ತು, ನೆನ್ನೆದು ಮಜ್ಜಿಗೆ ಇತ್ತು, ಮೊಸರು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಇದು. ನನಗೆ ಯಾವಾಗ ತಾನೇ ಕಡ್ದಿರೋ ಮಜ್ಜಿಗೆ ಬಿಸಿ ಬಿಸಿ ಅನ್ನ ತುಂಬ ಇಷ್ಟ ಆಗುತ್ತೆ. ಮಜ್ಜಿಗೆ ನೆನೆದಿತ್ತಲ್ಲ, ಹಾಗಾಗಿ ಸ್ವಲ್ಪ ಮೊಸರು ಹಾಕ್ಕೊಂಡೆ, ಹುಳಿ ಆಗಿಬಿಡುತ್ತೆ ಅಂತೇಳಿ. ಅದು ಮೊಸರು, ಅನ್ನ, ಮಜ್ಜಿಗೆ, ಉಪ್ಪಿನಕಾಯಿ, ಇದ್ರ ಜೊತೆ ಮಿಡಿ ಉಪ್ಪಿನಕಾಯಿ ಇರಬೇಕು. ಮಿಡಿ ಉಪ್ಪಿನಕಾಯಿ ಎಲ್ಲಿದೆಯೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಹಪ್ಪಳ ಇತ್ತು, ಹಪ್ಪಳ ಸುಟ್ಕೊಂಡು ಊಟ ಮಾಡ್ತಾಯಿದ್ದೀನಿ. ತಣ್ಣಗಾಗೋಯ್ತು, ಬಿಸಿ ಬಿಸಿದು ಊಟ ಮಾಡ್ಬೇಕು, ಅವಾಗ ಚೆನ್ನಾಗಿರುತ್ತೆ. ನಂಗೆ ಯಾಕೋ ರಸಂ ಬೇಡ ಅನ್ನಿಸ್ತು, ಹಂಗಾಗಿ ಹಾಕ್ಕೊಂಡ್ಲೇ ಇಲ್ಲ. ನಂಗೆ ಏನು ಗೊತ್ತಾ, ಅಡುಗೆ ಅಮ್ಮ ಬೆಳಗ್ಗೆ ಮಾಡಿದಾರಲ್ಲ, ನನಗೆ ಬೆಳಗ್ಗೆ ಮಾಡಿದರೆ ಇಷ್ಟ ಆಗಲ್ಲ. ನನಗೆ ಎಲ್ಲ ಅಡುಗೆನೂ ಅಷ್ಟೇ ಬಿಸಿ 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 ಇರಬೇಕು. ನಾನು ಅನ್ನನೂ ಅಷ್ಟೇ ಬಿಸಿ ಬಿಸಿ ಇರಬೇಕು, ಸಾರು ನಂಗೆ ಬಿಸಿ ಬಿಸಿ ಬಾಯಿಗೆ ಹಾಕೊಂಡು ಉಫ್ ಉಫ್ ಅನ್ನೋ ಥರ ಬಿಸಿ ಬಿಸಿ ಇದ್ದರೆ ನಂಗೆ ಊಟ ಮಾಡ್ತೀನಿ. ನಂಗೆ ಬೆಳಗ್ಗೆ ಮಾಡಿರೋ ಸಾರು ತಣ್ಣಗೆ ಮತ್ತೊಂದು ಸಲ ಬಿಸಿ ಮಾಡಿಕೊಂಡ್ರೆ ಅದು ಅಷ್ಟು ಟೇಸ್ಟ್ ಬರೋದಿಲ್ಲ. ಹಾಗಾಗಿ ನನಗೆ ಸಾರು ಬೇಡ ಅನ್ನಿಸ್ತು ನನಗೆ, ಮೊಸರನ್ನನೇ ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಅಮ್ಮರು ಸಾಗರ ಹೋದರು ಅಂದರೆ ನಮಗೆ ಏನಾದರೂ ತರ್ತಾರೆ ಅಂತ ಅವ್ರು ಬರೋದನ್ನೇ ನೋಡ್ತಿದ್ವಿ, ಇಲ್ಲ ಬ್ಯಾಗ್ನೇ ನೋಡ್ತಾಯಿದ್ವಿ. ಅದೇ ಅಮ್ಮ ಬಂದ್ರಲ್ಲ, ಅದು ಏನು ತಂದಿದ್ದಾರೆ ಅಂತ ನಾನು ನೋಡ್ತಾ ಇದ್ದೀನಿ. ಅಮ್ಮಂಗೆ ವೈಟ್ ಕಲರ್ ಬ್ಲೌಸ್ ತಗೊಳ್ಳಮ್ಮ ಅಂತಿದ್ದೆ, ಅದರಲ್ಲಿ ಕಪ್ಪು ಒಂದು ಬಿಳಿ ಒಂದು ತೊಗೊಬಂದಿದ್ದಾರೆ, ಹಾಗೆ ಹಣ್ಣು ತೊಗೊಬಂದಿದ್ದಾರೆ. ಮತ್ತು ಬದನೆಕಾಯಿ ಯಾಕಂದರೆ ವಾಂಗಿಬಾತ್ ಮಾಡೋಣ ಅಂತ ನನಗೆ ನೆಲ್ಲಿಕಾಯಿ ಉಪ್ಪಿನಕಾಯಿ ತಿನ್ನಬೇಕು ಅಂತ ಅನಿಸಿತ್ತು, ಹಾಗಾಗಿ ನೆಲ್ಲಿಕಾಯಿ ತೊಗೊಂಡು ಬಂದಿದ್ದಾರೆ. ಅಷ್ಟೇ, ಮತ್ತೇನೂ ಇಲ್ಲ. ನಾನೊಂಚೂರು ಸಣ್ಣಕ್ಕಿದ್ದಿದ್ರೆ ಚಾಕ್ಲೇಟ್ ಗೀಕ್ಲೇಟ್ ತರ್ತಿದ್ರೆ ಏನೋ, ದೊಡ್ಡಕ್ಕಾಗಿದ್ದೀನಲ್ಲ ಅದಕ್ಕೆ ಅವರು ಏನು ಆ ಥರದ್ದೇನೂ ತಂದಿಲ್ಲ. ನೀವು ಯಾರಾದರೂ ಈ ಥರ ಅಮ್ಮ ಅಪ್ಪ ಪೇಟೆಗೆ ಹೋದರೆ ಬರೋ ತನಕ ಕಾಯ್ತಾ ಇದ್ರ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.